ಹೀಗೆ ಮುದ್ದು ಮುದ್ದಾಗಿ ಕಾಣುತ್ತಿರುವ ಕಂದಮ್ಮ ವಯಸ್ಸು ಈಗಷ್ಟೇ 1.5 ವರ್ಷ. ಜಗತ್ತಿನ ಅರಿವೇ ಇಲ್ಲದ ಈ ಕಂದಮ್ಮ ಕೇವಲ 1.5 ವರ್ಷಕ್ಕೆ ತನ್ನ ಜೀವನದ ಪಯಣವನ್ನೇ ಮುಗಿಸಿಬಿಟ್ಟಿದೆ. ಇಷ್ಟಕ್ಕೂ ಈ ಮಗುವಿನ ಸಾವಿಗೆ ಕಾರಣವಾಗಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಈ ಕಂದಮ್ಮನ ಹುಟ್ಟಿಗೆ ಕಾರಣನಾದ ತಂದೆಯೇ ಈ ಮಗುವಿಗೆ ಜವರಾಯನಾಗಿ ಬಿಟ್ಟಿದ್ದಾನೆ. ಈ ಫೋಟೋದಲ್ಲಿ ಕಾಣುತ್ತಿರುವ ವ್ಯಕ್ತಿಯ ಹೆಸರು ಶಂಭುಲಿಂಗಯ್ಯ ಶಹಾಪುರಮಠ್. ಬೇಕರಿಯಲ್ಲಿ ಕೆಲಸ ಮಾಡುತ್ತಿದ್ದ ಈತ ವಿಪರೀತ ಮದ್ಯ ವ್ಯಸನಿ. ಪ್ರತಿನಿತ್ಯ ಕುಡಿದು ಮನೆಯಲ್ಲಿ ಜಗಳ ಮಾಡದೆ ಹೋದ್ರೆ ಈತನಿಗೆ ಉಂಡ ಅನ್ನ ಕರಗುತ್ತಲೇ ಇರುತ್ತಿರಲಿಲ್ಲ. ಇಷ್ಟೊಂದು ಅಂದವಾಗಿ ಚೆಂದವಾಗಿ ಮದುವೆಯಾದ ಈತ 2 ಮಕ್ಕಳ ತಂದೆ. ಪ್ರತಿನಿತ್ಯ ಕುಡಿದು ಬಂದು ತನ್ನ ಹೆಂಡತಿಯೊಂದಿಗೆ ಜಗಳ ಮಾಡುವುದೇ ಈತನ ಕಾಯಕವಾಗಿ ಬಿಟ್ಟಿತ್ತು. ಬುಧವಾರ ರಾತ್ರಿ ಕೂಡ ಕುಡಿದು ಬಂದು ತನ್ನ ಹೆಂಡತಿಯೊಂದಿಗೆ ಜಗಳ ತೆಗೆದಿದ್ದಾನೆ. ಅದೇನೂ ಅಂತಾರಲ್ಲ, ತಂದೆ ತಾಯಿ ಜಗಳದ ಮಧ್ಯೆ ಕೂಸು ಬಡವಾಯಿತು ಅಂದಂತೆ ಅವರಿಬ್ಬರ ಜಗಳದ ಮಧ್ಯೆ ಪಾಪಿ ಶಂಭುಲಿಂಗಯ್ಯ ತಾನೇ ಜನ್ಮ ಕೊಟ್ಟ ಹೆಣ್ಣು ಮಗು ಶ್ರೇಯಾಳನ್ನು ಎತ್ತಿ ನೆಲಕ್ಕೆ ಚಚ್ಚಿದ್ದಾನೆ. ಇದರಿಂದ ಪ್ರಜ್ಞೆ ಕಳೆದುಕೊಂಡ ಮಗು ಸ್ಥಳದಲ್ಲೇ ಬಿದ್ದಿತ್ತು. ಆನಂತರ ಮಗುವನ್ನು ಕಿಮ್ಸ್ಗೆ ದಾಖಲಿಸಲಾಯಿತಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವನ್ನಪ್ಪಿದೆ.
ಹ್ಞೂ ಅಂತ ಕುಡ್ದು ಬಂದಿದ್ದೆ. ಕುಡ್ದು ಬಂದ ಹೆಂಡತಿ ಹೊಡ್ಯಾಕತ್ತಿ
ತಡಿ ತಡಿ ಒಂದು ನಿಮಿಷ.
1 ಗಂಟೆ ಆಗಿತ್ತು.
ಹಾಂ ಹ್ಞೂ ಹ್ಞೂ
1 ಗಂಟೆ ಆಗಿತ್ತು. ನಾವು ಇಬ್ಬರು ಗಂಡ ಹೆಂಡತಿ ಆಚೆ ಕಡೆ ಮನ್ಯಾಗ ಮಕ್ಕೋತೇವ್ರಿ.
ಹ್ಞೂ
ಅಲ್ಲಿಂದ ಎದ್ದು ಬಂದು ಬಿಡಿಸಿದೀವಿ ರೀ.
ಹ್ಞೂ ಹ್ಞೂ
ಆ ಥರ 2 ಸಲ ಬಿಡಿಸಿದ್ವಿ. ಉಂಡ್ ಕಾಲು ಮಕ್ಕೊಂಬಿಡಪ್ಪ ಅಂತಂದು ಹೇಳಿ ಕಾಲು ಹೋಗಿ ನಾವು ಮಕ್ಕೊಂಡಿವ್ರಿ.
ಹ್ಞೂ ಹ್ಞೂ
ಯಾವಾಗ ಏನೇನು ಕೆಲಸ ಬಿಜಿ ಬಂದೇನೋ ಮಾಡ್ಬೇಕು.
ಹ್ಞೂ ಏನ್ರಿ?
ಹಾಂ, ಇದೇ ಜಾಗದಾಗ ಕೂಸನ್ ಕರ್ಕೊಂಡು ನಮ್ಗೆ ಯಾರ ಮಕ್ಕಳು ಇದೊಂದು ದೊಡ್ಡದು, ಅದೊಂದು ಗಂಡ ಮುಗಿದಾಗೈತೆ.
ಹ್ಞೂ. ಎಷ್ಟು ಮಕ್ಕಳು ರೀ? ಎಷ್ಟು ದೊಡ್ಡದು ಅದು? ಎಷ್ಟು ವರ್ಷದ್ದು?
3 ವರ್ಷದ ಕಾಯಿ ಕುಯ್ತಿದ್ವಿ.
ಹ್ಞೂ ಅನ್ರಿ. ಅದು ಬಿಡಿ.
ಇನ್ನು ಶ್ರೇಯಾಳ ಶವವನ್ನು ಮನೆಗೆ ತರುತ್ತಿದ್ದಂತೆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮನೆಯ ಮುಂದೆ ಜಮಾಯಿಸಿದ್ದ ಜನ ಪುಟ್ಟ ಕಂದಮ್ಮಳ ಶವ ಕಂಡು ಕಣ್ಣೀರು ಹಾಕಿದ್ದು ಕರಳು ಹಿಂಡುವಂತಿತ್ತು. ಪಾಪಿ ತಂದೆಯ ಚಟಕ್ಕೆ ಇದೀಗ ಬಾಳಿ ಬದುಕಬೇಕಿದ್ದ ಪುಟ್ಟ ಕಂದಮ್ಮ ಅರ್ಧದಲ್ಲೇ ಇಹಲೋಕ ತ್ಯಜಿಸಿದಂತಾಗಿದೆ. 9 Live News, Dharwad.